ನಮಸ್ಕಾರ ಸ್ನೇಹಿತರೆ, Classic Kannada YouTube ಚಾನಲ್ಗೆ ಸ್ವಾಗತ. ಭಾರತದ ಟಾಪ್ 10 ಶ್ರೀಮಂತ ವ್ಯಕ್ತಿಗಳು. ಮುಖೇಶ್ ಅಂಬಾನಿ 94.3 ಬಿಲಿಯನ್, ಗೌತಮ್ ಅದಾನಿ 72.2 ಬಿಲಿಯನ್, ಶಿವ ನಾಡರ್ 31.2 ಬಿಲಿಯನ್, ಸಾವಿತ್ರಿ ಜಿಂದಾಲ್ ಮತ್ತು ಕುಟುಂಬ 29 ಬಿಲಿಯನ್, ಸೈರಸ್ ಪೂನಾವಾಲಾ 22.1 ಬಿಲಿಯನ್, ದಿಲೀಪ್ ಶಾಂಘ್ವಿ 20.1 ಬಿಲಿಯನ್, ಕುಮಾರ್ ಬಿರ್ಲಾ 18.7 ಬಿಲಿಯನ್, ರಾಧಾಕಿಶನ್ ದಮಾನಿ 18 ಬಿಲಿಯನ್, ಲಕ್ಷ್ಮೀ ಮಿತ್ತಲ್ 16.5 ಬಿಲಿಯನ್, ಕುಶಾಲ್ ಪಾಲ್ ಸಿಂಗ್ 15.1 ಬಿಲಿಯನ್. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.